ರೈಲು ಹೋರಾಟ ಸಮಿತಿ ರಾಮದುರ್ಗ ಇವರ ವತಿಯಿಂದ ಉಪವಾಸ ಸತ್ಯಾಗ್ರಹ ಮಾಡುವುದಾಗಿ ಎಚ್ಚರಿಕೆ. ವಿವಿಧ ಬೇಡಿಕೆಗಳು ಹಾಗೂ ಹೊಸ ರೈಲು ಮಾರ್ಗದಕ್ಕೆ ಸಾಕಷ್ಟು ಬಾರಿ ಹೋರಾಟದ ಮುಖಾಂತರ ಮನವಿಯನ್ನು ಸಲ್ಲಿಸಿದರೆ ಯಾವುದೇ ಪ್ರಯೋಜನವಾಗಿಲ್ಲ. ಆದ್ದರಿಂದ ಸಾಮಾಜಿಕ ಹಾಗೂ ರೈಲು ಹೋರಾಟಗಾರರು ಮತ್ತು ನ್ಯಾಷನಲ್ ಹ್ಯೂಮನ್ ರೈಟ್ಸ್ನ ರಾಜ್ಯಾಧ್ಯಕ್ಷರಾದ BU Bairaktar ಸಾಕಷ್ಟು ಬಾರಿ ಮನವಿಯನ್ನು ಸಲ್ಲಿಸಿ ಪ್ರತಿಭಟನೆ ಮಾಡಿದರು. ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳಿಂದ ಯಾವುದೇ ಸ್ಪಂದನೆ ದೊರೆಯದ ಕಾರಣ ಬರುವ ತಿಂಗಳು ಅಂದರೆ ಆಗಸ್ಟ್ 11ನೇ ತಾರೀಕಿನಿಂದ ಉಪವಾಸ ಸತ್ಯಾಗ್ರಹ ಮಾಡಲು ನಿರ್ಧರಿಸಿದ್ದೇನೆ ಎಂದು ತಹಶೀಲ್ದಾರ್ಗೆ ಮನವಿಯನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ರೈಲು ಹೋರಾಟ ಸಮಿತಿಯ ಮುಖಂಡರುಗಳಾದ CS Hiremath, Shashikant Nellore, DF Haji, Dadapir Kerur, ನಿವೃತ್ತ ಶಿಕ್ಷಕರಾದ ಸುರೇಶ್ ಕಲ್ಲೂರ್, ನ್ಯಾಯವಾದಿಗಳಾದ ರಾಜೇಶ್ ಹರ್ಲಾಪುರ್, ಪತ್ರಕರ್ತ ರಂಗನಾಥ್ ಮೂಲಿಮನಿ ಉಪಸ್ಥಿತರಿದ್ದರು.
ಮಾನ್ಯ ತಹಸೀಲ್ದಾರ್ ಸಾಹೇಬರ ಮುಖಾಂತರ ನಾವು ಈ ಸರ್ಕಾರಕ್ಕೆ ಒಂದು ಮನವಿಯನ್ನು ಕೊಡ್ತಾ ಇದ್ದೀವಿ. ರಾಮದುರ್ಗಕ್ಕೆ ಹೊಸ ರೈಲು ಮಾರ್ಗ ಹಾಗೂ ವಿವಿಧ ಬೇಡಿಕೆಗಳಿಗಾಗಿ ಈಗಾಗಲೇ ಹೋದ ತಿಂಗಳು ಜೂನ್ 23ರಂದು ಮನವಿ ಕೊಟ್ಟಿದ್ವಿ. ಮನವಿ ಮುಖಾಂತರ ನಾವು ನಮ್ಮ ಬೇಡಿಕೆಗಳನ್ನು ಈಡೇರಿಸದಿದ್ದರೆ ಉಪವಾಸ ಸತ್ಯಾಗ್ರಹ ಕೊಡ್ತೀವಿ ಅಂತ ನಾವು ಸರ್ಕಾರಕ್ಕೆ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರಕ್ಕೆ ಮನವಿ ಕೊಟ್ಟಿದ್ವಿ. ಅದರ ಪ್ರಕಾರ ಒಂದು ಶಾರ್ಟ್ಕಟ್ನಾಗ ಒಂದು ಓದಿ ಹೇಳ್ತೇನೆ ಸರ್. ಮೇಲ್ಕಾಣಿಸಿ ವಿಷಯದ ಅನ್ವಯ ಬೈರಕ್ದಾರ್ ರಾಜ್ಯಾಧ್ಯಕ್ಷರು, ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಹಾಗೂ ರೈಲು ಹೋರಾಟ ಸಮಿತಿ ರಾಮದುರ್ಗ ಬೆಳಗಾವಿ ತಮ್ಮಲ್ಲಿ ವಿನಂತಿ ಏನೆಂದರೆ, ಹಲವು ವರ್ಷಗಳ ನಮ್ಮ ಮಾನವ ಹಕ್ಕು ಸಂಘಟನೆ ಹಾಗೂ ಸಾರ್ವಜನಿಕರ ಹಿತದೃಷ್ಟಿಯಿಂದ, ರೈತರ ಹಿತದೃಷ್ಟಿಯಿಂದ ಸಾಕಷ್ಟು ಸಾರಿ ಪ್ರತಿಭಟನೆ ಮಾಡುತ್ತಾ ಬಂದಿದ್ದೇವೆ. ಕಾರಣ, ರಾಮದುರ್ಗಕ್ಕೆ ಹೊಸ ರೈಲು ಮಾರ್ಗ ಆಗುವುದಕ್ಕಾಗಿ ಮತ್ತು ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ ಸರ್ವರ್ ಸಮಸ್ಯೆ ಮತ್ತು ರೈತರ ಹಾಗೂ ಸಾರ್ವಜನಿಕರ ಕೆಲಸಗಳು ಬಹಳ ವಿಳಂಬ ಆಗುತ್ತಿರುವುದು ಹಾಗೂ ಬಡವರಿಗೆ ಆಶ್ರಯ ಮನೆ ಸಲುವಾಗಿ ಮನವಿ ಕೊಟ್ಟಿದ್ದು ಇರುತ್ತದೆ. ದಿನಾಂಕ 23/6/2025ರಂದು ಮನವಿಯನ್ನು ತಮಗೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಕ್ಕೆ ಸಲ್ಲಿಸುವುದಿದೆ. ಆದರೂ ಯಾವುದೇ ರೀತಿ ನಮಗೆ ಸ್ಪಂದನೆ ಸಿಕ್ಕಿಲ್ಲ. ಅದಕ್ಕಾಗಿ ನಮ್ಮ ವೇದಿಕೆ ಮುಖಾಂತರ ಹಾಗೂ ಎಲ್ಲ ಹಿರಿಯರ ಪ್ರಮುಖರ ಪದಾಧಿಕಾರಿ ಕೂಡಿ ನಾವು ದಿನಾಂಕ, ಯಾಕಂದ್ರೆ 30 ತೋರಿಸಿದ್ವಿ ಸರ್. ಯಾಕಂದ್ರೆ ನಮ್ಮ ಕೆಲವು ಪತ್ರಕರ್ತರು ದೊಡ್ಡ ಫಂಕ್ಷನ್ಗಳು ಅದಾವೆ 34 ತಾರೀಕಿಗೆ. ಹಿಂಗಾಗಿ ನಮಗೆ ಸೆಟ್ ಆಗಂಗಿಲ್ಲ ಅಂತೇಳಿ 11 ತಾರೀಕಿಗೆ ಹಾಕಿದ್ವಿ ಸರ್. 11/8/2025ರಂದು ನಾವು ಎಲ್ಲ ಸಂಘಟನೆಯವರು ಕೂಡಿ, ನಮ್ಮ ಪದಾಧಿಕಾರಿಗಳು ಕೂಡಿ ಉಪವಾಸ ಸತ್ಯಾಗ್ರಹ ತಮ್ಮ ಆಫೀಸಿನ ಎದುರಿಗೆ ಪೆಂಡಾಲ್ ಹಾಕಿ ನಾವು ಕುಂದ್ರೋದು, ಅದಕ್ಕೆ ಮನವಿ ಸಲ್ಲಿಸ್ತೇವೆ. ಇದಕ್ಕೆ ನಮ್ಗೆ ಅನುಮತಿ ಕೊಡುವಂತೆ ನಾವು ಲೆಟರ್ ಕೊಡಾಕ್ತೀವಿ ಸರ್. ನಮ್ಮ ಸಾಹೇಬ್ರಿಗೆ ಹೇಳಿ ನಮಗೆ ಅನುಮತಿ ಕೊಡಿ ಸರ್.
ಸಾಹೇಬ್ರ ಗಮನಕ್ಕೆ ತಗೊಂಡು, ಹಾಂ, ಸಾಹೇಬ್ರ ಗಮನಕ್ಕೆ.